ಇವರ ಮೊನ್ನೆ ತಾನೇ ಗುಜರಾತ್ ಅಲ್ಲಿ ಒಂದು ಹೈಕೋರ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ ವಿಡಿಯೋ ಮಾಡೋದು ಸರ್ಕಾರಿ ಕಚೇರಿಗಳಲ್ಲಿ ಅಂತ ಇದು ಪೊಲೀಸರು ಪೊಲೀಸ್ ಸ್ಟೇಷನ್ ಇನ್ಕ್ಲೂಡಿಂಗ್ ಅಂದ್ಕೊಂಡಿದ್ದೀನಿ ಲಂಚ ತಗೊಂಡಿದ್ದು ಇವ್ರ ಲಂಚ ಗೊತ್ತಿಲ್ಲ ಗೊತ್ತಾ ಸರ್ ನಿಮ್ಗೆ ಸರಿ ಮಾತಾಡಿದ್ದೀರ ಹ್ಮ್ साल साल नेकार्डस इहे फोन पे मुखे फोन पे तोसां रेकार्ड நம் கடகை பார்த்தே போலீஸ் வந்து பெஸ்ட் போலீஸ் வந்து எம்எஸ்ஆர் மாதிரி ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಲಂಚ ತಗೊಂಡಿಲ್ಲ ಐವತ್ತು ಸಾವಿರ ರೂಪಾಯಿ ಹಾಕಿ ಲೋಕ ವ್ಯಕ್ತಿ ಹೋಗಿ ಅಂತಾರೆ ನೋಡಿ ಲಂಚ ತಗೊಂಡಿರೋದು ಇದೆ ಸಾವಿರ ಲಂಚ ಲಂಚ ತಗೊಂಡಿದ್ದೀನಿ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರಂದ್ರೆ ಅರ್ಜಿ ಕೊಡ್ಬೇಕಂತೆ ಅರ್ಜಿ ಕೊಟ್ಟ ನ್ಯಾಯೋದು ಇಷ್ಟ ನೋಡಿ ವಿಕಿಮೆ ಇಲ್ಲೇ ಇದ್ದಾರೆ ಪಾಪ ಯಾ ಗೊತ್ತಿಲ್ಲ ಗೊತ್ತ ಸರ್ ನಿಮ್ಗೆ ಹೆಸರಿ ಮಾತಾಡಿದ್ದೀರಾ ಚಟ್ಟು ಚಟ್ಕೇಸಲ್ಲಿ ಐವತ್ತು ಸಾವಿರ ತಗೊಂಡಿದ್ದೀರ ಅಂತ ಇದೆ ನೀವು ಹ್ಮ್ ಐವತ್ತು ಸಾವಿರ ಲಂಚ ತಗೊಂಡಿದ್ದೀವಿ ಇದಕ್ಕೆಲ್ಲ ಯಾರ ಏನಾಗಬೇಕು ಎರಡ್ ಸಾವಿರ ಮಾಡಿದ್ವಿ ನೋಡಿ ರೆಕಾರ್ಡ್ಸ್ ಇದೆ ರೆಕಾರ್ಡ್ಸ್ ಇದೆ ರೂಪಾಯಿ ನಂಚನೆ ಮಾಡಿದ ದೊಡ್ಡ ಅಧಿಕಾರಿ ನಮ್ಮ ಕರ್ನಾಟಕ ಕರ್ನಾಟಕ ಭಾರತದಲ್ಲಿ ಪೊಲೀಸ್ ವ್ಯವಸ್ಥೆಯಲ್ಲಿ ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಎನ್ ಎಸ್ಆರ್ ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನೋಡಿದುಕದಲ್ಲಿ ಲಂಚನೆ ಮಾಡಿಲ್ಲ ಐವತ್ತು ಸಾವಿರ ರೂಪಾಯಿ ನಂಚನೆ ಮಾಡ್ತೀವಿ ಸಾಯೋಸ್ ಹಾಕಿ ಮಾಡಲ್ಲ ಎಲ್ಲ ಕೆಟ್ಟ ಇವರು ದೊಡ್ಡದಲ್ಲಿದ್ದಾಗ ಒಬ್ಬ ಯಾರ ವ್ಯಕ್ತಿ ನೋಡಿ ಈ ವ್ಯಕ್ತಿಗೂ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೊಂದು ಬೀಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಲಂಚ ಇಸ್ಕೊಂಡೆ ರೆಕಾರ್ಡ್ಸ್ ಅರವತ್ತು ಸಾವಿರ ರೂಪಾಯಿ ಹತ್ತ ರೂಪಾಯಿ ಒಂದ್ಸಲ

ಈಗ ಮೊನ್ನೆ ತಾನೇ ಗುಜರಾತ್ ಅಲ್ಲಿ ಒಂದು ಹೈಕೋರ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ ವಿಡಿಯೋ ಮಾಡಬಹುದು ಸರ್ಕಾರಿ ಕಚೇರಿಗಳಲ್ಲಿ ಅಂತ ಪೊಲೀಸು ಪೊಲೀಸ್ ಸ್ಟೇಷನ್ ಇನ್ಕ್ಲೂಡಿಂಗ್ ಅನ್ಕೊಂಡಿದೆ ನೋಡಿ ಸರ್ ಐವತ್ ಸಾವಿರ ಲಂಚ ತಗೊಂಡಿದೆ ಯಾರಪ್ಪ ಇವ್ ವಿಕ್ಟಿಮು ಇವನೇ ಇವ್ರ ಹತ್ರನೇ ಐವತ್ ಸಾವಿರ ಲಂಚ ತಗೊಂಡಿದೆ ಹ್ಮ್ ಹ್ಮ್ ಈ ಬಗ್ಗೆ ವಾಪಸ್ ಕೊಡ್ಸಕ್ ವಾಪಸ್ ಕೊಡ್ತೀನಿ ನಾವು ಓಟ್ ಆಗ್ತೀವಿ ಇವ್ರೆ ಇವ್ರೆ ವೆಂಕಟೇಶ್ ಸರ್ ವೆಂಕಟೇಶ್ ಸರ್ ತಗೊಂಡಿಲ್ಲ ದೊಡ್ಡ ಸ್ಟೇಷನ್ ಇದ್ದಾಗ ಯಾವುದೋ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ನಾವು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ಲಂಚಿದ್ದಾರೆ ಅದಕ್ಕೆ ಸರ್ ಇವ್ರು ಪಾಪ ಇವ್ರು ಅವ್ರು ಸಾಲ್ವ್ ಮಾಡ್ಕೊಟ್ಟಿಲ್ಲ ನ್ಯಾಯೋ ದರ್ಸ್ಕೊಟ್ಟಿಲ್ಲ ಇವಾಗ ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿಸ್ತಾರ ಅಂತ ಕೇಳಿ ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ಅವ್ರು ಅವ್ರು ನ್ಯಾಯ ಅಂತ ಬಂದಿದ್ದೀವಿ ದಯವಿಟ್ಟಿರೋದು ವಾಪಸ್ ಹಾಕ್ಸಿ ಸರ್ ನಾವ್ ಅದ್ಬಿಟ್ಟು ನಮ್ಗೆ ಏನು ಕೇಳಿ

ವಿಚಾರಣೆ ಮಾಡೋದಾರಣ್ಮೆ ಅಜ್ಜಿ ಮಾತಾಡಿ ಅಂಗು ಬರುತ್ತೆ ನಾಲ್ಕು ಕಿರ್ಸಿನ ಅಂಗು ಬರುತ್ತೆ ಹೆಚ್ಚು ಆಯ್ತು

ಇಲ್ಲಿನ ಏನ್ ಸರ್ಕಲ್ ಇನ್ಸ್ಪೆಕ್ಟರ್ ಏನ್ ಗೊತ್ತಿಲ್ಲ ಎಂತ ರಕ್ಷಣಾ ವ್ಯವಸ್ಥೆ ಅಂದ್ರೆ ಕರ್ನಾಟಕ ಪೊಲೀಸ್ ಅವ್ರಿಗೆ ಎಷ್ಟು ಕಲೆ ಇದೆ ಆದ್ರೆ ನೋಡಿ ಒಬ್ಬರಿಗೂ ರೆಸ್ಪೆಕ್ಟ್ ಇಲ್ಲ ಏನಿಲ್ಲ ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ದುಡ್ಡಿಸ್ ಕೊಡ್ತಾ ಇದ್ದಾರೆ ಅಂದ್ರೆ ಕೂಡ ಕೂಡ ನಾಚಿಕೆ ಸಂಗತಿ ಇದೆ ಅಲ್ಲ ಏನು ಕೊಟ್ಕೋ ನೀವು ಲೋಕಾಯುಕ್ತ ಕೊಟ್ಕೋ ಹೋಗಿ ಅಂತಾರೆ ಆ ನೋಡಿ ಲಂಚ ತಗೊಂಡಿರೋದು ಕಣ್ಣು ಮುಂದೆ ಇದೆ ಐವತ್ತು ಸಾವಿರ ಲಂಚ ಒಬ್ಬ ಏ ಸೈ ಐವತ್ ಸಾವಿರ ಲಂಚ ತಗೊಂಡಿದ್ದೀನಿ ನಿಮ್ಗೆ ಯಾವ್ದು ನ್ಯಾಯ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಅಲ್ಲ ಅಂದ್ರೆ ಅರ್ಜಿ ಕೊಡ್ಬೇಕಂತ ಅರ್ಜಿ ಕೊಟ್ಟ ನ್ಯಾಯ್ ಕೊಡ್ತಾರಂತೆ ನೋಡಿ ವಿಕಿಮೆ ಇಲ್ಲೇ ಇದ್ದಾರೆ ಪಾಪ ನ್ಯಾಯ ನಾನು ನೀನು ಅರ್ಜಿ ಕೊಡು ಅದ್ ಕೊಡು ಇಲ್ಲ ಲೋಕಾಯುಕ್ತ ಅಂತ ಇವರೇ ಹೇಳ್ತಾರೆ ನಂಗೇನ್ ಗೊತ್ತಿಲ್ಲ ಲೋಕಾಯುಕ್ತ ಹೋಗಕ್ಕೆ ಅದಕ್ಕೆ ಇವರು ಬಂಡವಾಳ ಬಯಲು ಮಾಡ್ಬೇಕಂತ ನಾವು ಬಂದಿರೋದು ಇವ್ರು ಬಂಡವಾಳ ಏನು ಇವ್ರು ದೊಡ್ಡಾಪುರದಲ್ಲಿ ಇರ್ತಾರೆ ದೊಡ್ಡ ದೊಡ್ಡಾಪುರದಲ್ಲಿ ವೆಂಕಟೇಶ್ ಡಿ ಕಸಬಾ ಟೇಷನ್ ಅಲ್ಲಿ ವೆಂಕಟೇಶ್ ಡಿ ಅನ್ನೋ ಎ ಎಸ್ ಇರ್ತಾರೆ ಏನು ಏನ್ ಮಾಡ್ತಾರ್ರೆ ಸುಮಾರು ಏನು ಏನೋ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಐವತ್ ರೂಪಾಯಿ ಇಸ್ಕೊಳ್ತಾರೆ ಐವತ್ ಸಾವಿರ ರೂಪಾಯಿ ಇಸ್ಕೊಂಡು ನಾನು ನಿನ್ ಕೆಲಸ ಮಾಡ್ಕೊಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮಾರು ಅಲಿಸ್ಬಿಡ್ತಾರೆ ಈ ವ್ಯಕ್ತಿನ ನಿನ್ ಕೆಲಸ ಮಾಡ್ಕೊಡ್ತೀನಿ ಮಾಡ್ಕೊತೀನಿ ಏನೋ ಚೀಟಿ ಚೀಟಿ ವ್ಯವಹಾರದಲ್ಲಿ ಇವ್ರು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಅಲ್ಸ್ಬಿಡ್ತಾರೆ ಐವತ್ ಸಾವಿರ ರೂಪಾಯಿ ಲಂಚ ತಗೊಂಡಿರ್ತಾರೆ ಸುಮಾರು ಅವರು ಅವ್ರಿಗೆ ವಿಡಿಯೋಗಳು ಕೇಳಬೇಕು ಆಡಿಯೋ ರೆಕಾರ್ಡ್ಗಳು ಕೇಳಬೇಕು ಒರಿಸ್ತಂಗ್ ಮಾತಾಡ್ತಾ ಇರ್ತಾರೆ ಕೆಟ್ಟ ಮಾತುಗಳು ಕೆಟ್ಟ ಮಾತುಗಳು ಕೇಳಕ್ಕೆ ಊರು ಪೊಲೀಸರು ಹಂಚ್ಬಿಡ್ತಾರೆ ನಿಜವಾಗಿ ಪೊಲೀಸರು ನಮ್ಗೆ ವ್ಯವಸ್ಥೆ ಬಗ್ಗೆ ನಮ್ಗೆ ಅನುಮಾನ ಇಲ್ಲ ಕೆಲವೊಂದು ಪೊಲೀಸರು ಇದ್ದಾರೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು ಏನ್ ಮಾಡ್ಬೇಕು ಅದನ್ನ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳು ಏನ್ ಮಾಡ್ಬೇಕು ಏನೋ ಮಾಡಬಾರೀ ಯಾಕೆ ವಿಡಿಯೋ ಮಾಡ್ಬಾರ್ದು ಏನೋ ನಾವೇನೋ ಅವರು ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದಾರೆ ನಾವೇನು ಪ್ರೈವೇಸಿಗೆ ಏನಾದ್ರು ಅಡ್ಡಿ ಪಡ್ತಾ ಇಲ್ಲ ಸರ್ಕಾರಿ ಕಚೇರಿಯಲ್ಲಿರೋದು ಸರ್ಕಾರಿ ಕೆಲಸಕ್ಕೋಸ್ಕರ ನಾವು ಹೋಗಿರೋದು ಅಂಚೆ ತಗೊಂಡ್ ಕೆಲಸ ಮಾಡ್ತಾ ಇದಾರೆ ಸಾರ್ವಜನಿಕರು ದಯವಿಟ್ಟು ಏನಾದ್ರೂ ಹೇಳೋದಿಷ್ಟೇ ಯಾರ್ಯಾರೋ ಡಿಐಜಿ ಎಸ್ಪಿ ಅವ್ರೆಲ್ಲ ದಯವಿಟ್ಟು ಇದೀರಾ ಇಂತ ನಾಲಾಯಕ ಅಧಿಕಾರಿಗಳ ಕೆಲಸದಿಂದ ಆ ಅಮಾತ್ ಮಾಡಿ ಇರೋ ಮರ್ಯಾದೆನೂ ಕೂಡ ಕರ್ನಾ ಭಾರತದಲ್ಲಿ ಸಖತ್ ಮರ್ಯಾದೆ ಇರತಕ್ಕಂತ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ ಎರಡನೇ ಸ್ಥಾನ ಕರ್ನಾಟಕ ಇರೋದು ಅದು ಗೊತ್ತಿಲ್ಲ ಅನ್ಸುತ್ತೆ ಇವ್ರಿಗೆಲ್ಲ ಆದ್ರೆ ಇವಂತ ಇಂತ ಏನು ನಾಲಾಯಕ ಏನನ್ಬೇಕು ಇವ್ರನ್ನ ಗೊತ್ತಿಲ್ಲ ಭ್ರಷ್ಟ ಕಳ್ಳ ಅಧಿಕಾರಿಗಳನ್ನ ಇಂದ ಕರ್ನಾಟಕ ಪೊಲೀಸ್ವರೆಗೂ ಮಾನ ಮರದಿ ಹೋಗ್ತಾ ಇದು ಏನು ಅಬ್ಬಾ ನೋಡ್ಬೇಕು ಇವರು ಏನ್ ಮಾತಾಡೋದ್ ನೋಡ್ಬೇಕು ಆ ಶೈಲಿ ನೋಡ್ಬೇಕು ಯಾರೋ ಗುಂಡಾಗಳು ಬಂದವ್ರೆ ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕರುಗಳನ್ನ ಒಬ್ಬ ಒಬ್ಬ ಅಡ್ವೊಕೇಟ್ ನಾಗೂ ಯಾವ ತರ ಅನ್ನೋದು ಒಂದು ಏನೋ ನೈತಿಕತೆ ಇಲ್ಲ ಒಂದು ಇದಿಲ್ಲ ಹಂಗ್ ಮಾತಾಡ್ಸ್ತಾರೆ ಹಾ ಇರ್ಲಿ ಆಯ್ತು ನಾವು ಇದನ್ನ ಲೋಕಾಯುಕ್ತಗೆ ಕಂಪ್ಲೇಂಟ್ ಮಾಡೋಣ ಅವ್ರು ಏನ್ ಕ್ರಮ ತಗೊಳ್ತಾರೆ ತಗೊಳ್ಳಿ ನಾವು ಇವರು ವಿಕಿಮು ಇದಾರೆ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ ಅವ್ರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ ನಾವು ಅವ್ರ ಮೇಲೆನೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾರೆ ಎಲ್ರಿಗೂ ಎಲ್ರಿಗೂ